ಕೀಟಗಳು ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನದಲ್ಲಿ ಮೊಟ್ಟೆಗಳನ್ನು ಇಡುತ್ತವೆ. ಪರಿಚಯ. ಜೈವಿಕ ಜೀವಿಗಳು ಮತ್ತು ಆಕಾಶ ಘಟನೆಗಳ ನಡುವಿನ ಪರಸ್ಪರ ಕ್ರಿಯೆಯು ಜಾನಪದ ಮತ್ತು ವಿಜ್ಞಾನ ಎರಡರಲ್ಲೂ ಮೋಹಕ್ಕೆ ಒಳಗಾಗಿದೆ. ಅತ್ಯಂತ ಕುತೂಹಲಕಾರಿ ಹಕ್ಕುಗಳಲ್ಲಿ ಒಂದಾದ ಕೆಲವು ಕೀಟಗಳು ತಮ್ಮ ಮೊಟ್ಟೆಯಿಡುವ ಚಟುವಟಿಕೆಗಳು ಚಂದ್ರನ ಹಂತಗಳೊಂದಿಗೆ ಹೊಂದಿಕೆಯಾಗುವಂತೆ, ನಿರ್ದಿಷ್ಟವಾಗಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆ. ಈ ಪ್ರಬಂಧವು ಕೀಟ ಸಂತಾನೋತ್ಪತ್ತಿ ನಡವಳಿಕೆಯ ಮೇಲೆ ಜೈವಿಕ, ಪರಿಸರ ಮತ್ತು ಖಗೋಳ ಪ್ರಭಾವಗಳನ್ನು ಪರಿಶೋಧಿಸುತ್ತದೆ. ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನಗಳಲ್ಲಿ ಕೀಟಗಳು ಮೊಟ್ಟೆಗಳನ್ನು ಇಡುತ್ತವೆ ಎಂಬ ಅಸಹ್ಯವನ್ನು ಕೇಂದ್ರೀಕರಿಸುತ್ತದೆ. ಕೀಟಗಳು ಮತ್ತು ಸಂತಾನೋತ್ಪತ್ತಿ ಚಕ್ರಗಳನ್ನು ಅರ್ಥಮಾಡಿಕೊಳ್ಳುವುದು. ಕೀಟಗಳು ಬೆಳೆಗಳು, ಪ್ರಾಣಿಗಳು, ಮಾನವರು ಅಥವಾ ಅವುಗಳ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಹಾನಿ ಉಂಟುಮಾಡುವ ಜೀವಿಗಳು. ಅವುಗಳಲ್ಲಿ ಪತಂಗಗಳು, ಜೀರುಂಡೆಗಳು, ಸೊಳ್ಳೆಗಳು, ನೊಣಗಳು ಮತ್ತು ಇತರವುಗಳಂತಹ ಕೀಟಗಳು ಸೇರಿವೆ. ಅವುಗಳ ಸಂತಾನೋತ್ಪತ್ತಿ ಚಕ್ರಗಳು ತಾಪಮಾನ, ಆರ್ದ್ರತೆ, ಆಹಾರ ಲಭ್ಯತೆ ಮತ್ತು ಪರಿಸರ ಸೂಚನೆಗಳಂತಹ ವಿವಿಧ ಅಂಶಗಳಿಂದ ಪ್ರಭಾವಿತವಾಗಿರುತ್ತದೆ. ಈ ಸೂಚನೆಗಳಲ್ಲಿ ಸಂತಾನೋತ್ಪತ್ತಿ ನಡವಳಿಕೆಯನ್ನು ನಿಯಂತ್ರಿಸುವಲ್ಲಿ ಅವುಗಳ ಸಂಭಾವ್ಯ ಪಾತ್ರಗಳಿಗಾಗಿ ಬೆಳಕು ಮತ್ತು ಚಂದ್ರನ ಚಕ್ರಗಳನ್ನು ಹೆಚ್ಚಾಗಿ ಅಧ್ಯಯನ ಮಾಡಲಾಗುತ್ತಿದೆ. ಚಂದ್ರನ ಚಕ್ರ ಒಂದು ಅವಲೋಕನ. ಚಂದ್ರನ ಚಕ್ರವು ಸರಿಸುಮಾರು 29.5 ದಿನಗಳಷ್ಟು ಉದ್ದವಾಗಿದೆ. ಇದು ವಿವಿಧ ಹಂತಗಳಲ್ಲಿ ಪ್ರಗತಿಯಲ್ಲಿದೆ. ಅಮಾವಾಸ್ಯೆ, ವ್ಯಾಕ್ಸಿಂಗ್ ಕ್ರೆಸೆಂಟ್, ಮೊದಲ ತ್ರೈಮಾಸಿಕ, ವ್ಯಾಕ್ಸಿಂಗ್ ಗಿಬ್ಬಸ್, ಹುಣ್ಣಿಮೆ, ಕಳೆದ ತ್ರೈಮಾಸಿಕ ಮತ್ತು ಕ್ರೆಸೆಂಟ್ ಕ್ಷೀಣಿಸುತ್ತಿದೆ. ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಕ್ರಮವಾಗಿ ಗರಿಷ್ಠ ಮತ್ತು ಕನಿಷ್ಠ ಚಂದ್ರನ ಪ್ರಕಾಶದ ಬಿಂದುಗಳನ್ನು ಪ್ರತಿನಿಧಿಸುತ್ತದೆ. ಈ ಹಂತಗಳು ವಿವಿಧ ಜೀವಿಗಳಲ್ಲಿನ ಉಬ್ಬರವಿಳಿತ, ಪ್ರಾಣಿಗಳ ವಲಸೆ ಮತ್ತು ನಡವಳಿಕೆಯ ಮಾದರಿಗಳ ಮೇಲೆ ಪ್ರಭಾವ ಬೀರುತ್ತವೆ ಎಂದು ತಿಳಿದುಬಂದಿದೆ. ಮೂನ್ಲೈಟ್ ಮತ್ತು ಅದರ ಜೈವಿಕ ಪ್ರಭಾವ. ಮೂನ್ಲೈಟ್ ಹಲವಾರು ಪ್ರಭೇದಗಳಲ್ಲಿ ಸಂಯೋಗ, ಫೊರೇಜಿಂಗ್ ಮತ್ತು ಅಂಡಾಶಯದ ಮೊಟ್ಟೆಯಿಡುವುದು ನಂತಹ ರಾತ್ರಿಯ ಚಟುವಟಿಕೆಗಳ ಮೇಲೆ ಪರಿಣಾಮ ಬೀರಬಹುದು. ಕೀಟಗಳಿಗೆ ನ್ಯಾವಿಗೇಷನ್ ಮತ್ತು ಪರಭಕ್ಷಕ ತಪ್ಪಿಸುವಲ್ಲಿ ಬೆಳಕು ಮಹತ್ವದ ಪಾತ್ರ ವಹಿಸುತ್ತದೆ. ಮೂನ್ಲೈಟ್ ತೀವ್ರತೆಯ ಬದಲಾವಣೆಗಳು ವರ್ತನೆಯ ಮಾದರಿಗಳ ಮೇಲೆ ಪ್ರಭಾವ ಬೀರುವ ಪರಿಸರ ಸಂಕೇತಗಳನ್ನು ಒದಗಿಸುತ್ತದೆ.
ಹುಣ್ಣಿಮೆಯ ಪರಿಣಾಮಗಳು. ಹುಣ್ಣಿಮೆಯ ಸಮಯದಲ್ಲಿ ರಾತ್ರಿಯು ಪ್ರಕಾಶಮಾನವಾಗಿ ಪ್ರಕಾಶಿಸಲ್ಪಡುತ್ತದೆ. ಇದು ಜಾತಿಗಳನ್ನು ಅವಲಂಬಿಸಿ ಚಟುವಟಿಕೆಯನ್ನು ಹೆಚ್ಚಿಸುತ್ತದೆ ಅಥವಾ ತಡೆಯುತ್ತದೆ. ಕೆಲವು ಕೀಟಗಳು ಸಂಗಾತಿಗಳ ಪತಂಗಗಳು. ವಿನಾಶಕಾರಿ ಲಾರ್ವಾ ಹಂತಗಳಿಗೆ ಹೆಸರುವಾಸಿಯಾದ ಅನೇಕ ಜಾತಿಯ ಪತಂಗಗಳು ಚಂದ್ರನ ಚಕ್ರದಿಂದ ಪ್ರಭಾವಿತವಾಗಿವೆ. ಅಧ್ಯಯನಗಳು ಹುಣ್ಣಿಮೆಯ ಸುತ್ತ ಹೆಚ್ಚಿದ ಸಂಯೋಗದ ಚಟುವಟಿಕೆಗಳನ್ನು ತೋರಿಸುತ್ತವೆ. ಹೆಣ್ಣು ಪತಂಗಗಳು ಸಂಯೋಗದ ಸ್ವಲ್ಪ ಸಮಯದ ನಂತರ ಮೊಟ್ಟೆಗಳನ್ನು ಇಡಬಹುದು, ಹೀಗಾಗಿ ಹುಣ್ಣಿಮೆಯ ದಿನಗಳೊಂದಿಗೆ ಮೊಟ್ಟೆಯಿಡುವಿಕೆಯನ್ನು ಜೋಡಿಸಬಹುದು. ಸೊಳ್ಳೆಗಳು. ಸೊಳ್ಳೆಗಳು ತ್ವರಿತ ಸಂತಾನೋತ್ಪತ್ತಿ ಚಕ್ರಗಳನ್ನು ಹೊಂದಿರುವ ಕುಖ್ಯಾತ ಕೀಟಗಳಾಗಿವೆ. ಕೆಲವು ಸಂಶೋಧನೆಗಳು ಸೊಳ್ಳೆ ಅಂಡಾಣು ಚಂದ್ರನ ಹಂತಗಳಿಂದ ಪ್ರಭಾವಿತವಾಗಿರುತ್ತದೆ ಎಂದು ಸೂಚಿಸುತ್ತದೆ. ಅಮಾವಾಸ್ಯೆಯ ಸುತ್ತಲೂ ಚಟುವಟಿಕೆಯಲ್ಲಿ ಶಿಖರಗಳು ಕಂಡುಬರುತ್ತವೆ. ಅಮಾವಾಸ್ಯೆಯ ಸಮಯದಲ್ಲಿ ಕತ್ತಲೆ ನಿಶ್ಚಲವಾದ ನೀರಿನ ಮೂಲಗಳಲ್ಲಿ ಮೊಟ್ಟೆ ಇಡುವಿಕೆಗೆ ಸೂಕ್ತವಾದ ವಾತಾವರಣವನ್ನು ಒದಗಿಸುತ್ತದೆ. ಜೀರುಂಡೆ. ಕೆಲವು ಜೀರುಂಡೆ ಪ್ರಭೇದಗಳು ವಿಶೇಷವಾಗಿ ಬೆಳೆಗಳನ್ನು ಮುತ್ತಿಕೊಳ್ಳುವ ಮತ್ತು ಧಾನ್ಯಗಳನ್ನು ಸಂಗ್ರಹಿಸುವ ಚಂದ್ರನ ಹಂತಗಳಿಗೆ ಅನುಗುಣವಾದ ಮೊಟ್ಟೆಯಿಡುವ ಮಾದರಿಗಳನ್ನು ಪ್ರದರ್ಶಿಸುತ್ತವೆ. ಆದಾಗ್ಯೂ, ಖಚಿತವಾದ ತೀರ್ಮಾನಗಳನ್ನು ತೆಗೆದುಕೊಳ್ಳಲು ಹೆಚ್ಚಿನ ಸಂಶೋಧನೆ ಅಗತ್ಯವಿದೆ. ಪರಿಸರ ಮತ್ತು ವಿಕಸನೀಯ ದೃಷ್ಟಿಕೋನಗಳು. ಚಂದ್ರನ ಹಂತಗಳೊಂದಿಗೆ ಸಂತಾನೋತ್ಪತ್ತಿ ಚಕ್ರಗಳ ಸಿಂಕ್ರೊನೈಸೇಷನ್ ವಿಕಸನೀಯ ಅನುಕೂಲಗಳನ್ನು ನೀಡುತ್ತದೆ. ಪೂರ್ಣ ಅಥವಾ ಅಮಾವಾಸ್ಯೆಯ ಹಂತಗಳಲ್ಲಿ ಮೊಟ್ಟೆಯಿಡುವ ಸಮಯದ ಸಮಯವು ಸಂತತಿಯ ಬದುಕುಳಿಯುವಿಕೆಯನ್ನು ಹೆಚ್ಚಿಸುತ್ತದೆ. 1. ಪರಭಕ್ಷಕಗಳನ್ನು ತಪ್ಪಿಸುವುದು. ಮೂನ್ಲೈಟ್ ಅಥವಾ ಡಾರ್ಕ್ ರಾತ್ರಿಗಳಲ್ಲಿ ಮೊಟ್ಟೆಗಳನ್ನು ಇಡುವುದು ಕೀಟಗಳ ನಡವಳಿಕೆಯನ್ನು ಅವಲಂಬಿಸಿ ಪರಭಕ್ಷಕಗಳಿಗೆ ಒಡ್ಡಿಕೊಳ್ಳುವುದನ್ನು ಕಡಿಮೆ ಮಾಡುತ್ತದೆ. 2. ಸಂಯೋಗದ ಯಶಸ್ಸನ್ನು ಹೆಚ್ಚಿಸುವುದು. ಕೆಲವು ಪ್ರಭೇದಗಳು ಚಂದ್ರನ ಚಕ್ರಗಳೊಂದಿಗೆ ಸಂಯೋಗವನ್ನು ಸಿಂಕ್ರೊನೈಸ್ ಮಾಡಬಹುದು, ಫಲೀಕರಣಕ್ಕೆ ವೀರ್ಯವು ಲಭ್ಯವಿದೆ ಎಂದು ಖಚಿತಪಡಿಸಿಕೊಳ್ಳುವುದು. 3. ಪರಿಸರ ಸ್ಥಿರತೆ. ಚಂದ್ರನ ಚಕ್ರಗಳು ವಿಶ್ವಾಸಾರ್ಹ ಪರಿಸರ ಸೂಚನೆಗಳಾಗಿ ಕಾರ್ಯನಿರ್ವಹಿಸಬಹುದು, ವಿಶೇಷವಾಗಿ ಆವಾಸಸ್ಥಾನಗಳಲ್ಲಿ ಇತರ ಸೂಚನೆಗಳು ಕಾಲೋಚಿತ ಬದಲಾವಣೆಗಳಂತೆ ಕಡಿಮೆ ಬಹುಹಿಸಬಹುದಾದ. ಸ್ಥಳೀಯ ಮತ್ತು ಜಾನಪದ ಜ್ಞಾನ. ವಿವಿಧ ಸಾಂಪ್ರದಾಯಿಕ ಕೃಷಿ ಸಮುದಾಯಗಳಲ್ಲಿ ರೈತರು ಚಂದ್ರನಿಗೆ ಸಂಬಂಧಿಸಿದಂತೆ ಕೀಟ ಚಟುವಟಿಕೆಯನ್ನು ಬಹಳ ಹಿಂದೆಯೇ ಗಮನಿಸಿದ್ದಾರೆ. ಜಾನಪದ ಬುದ್ಧಿವಂತಿಕೆಯು ಚಂದ್ರನ ಹಂತಗಳನ್ನು ಆಧರಿಸಿ ಬೆಳೆಗಳನ್ನು ನೆಡಲು ಅಥವಾ ಕೊಯ್ಲು ಮಾಡಲು ಸಲಹೆ ನೀಡುತ್ತದೆ. ಪೂರ್ಣ ಅಥವಾ ಹೊಸ ಚಂದ್ರಗಳ ಸಮಯದಲ್ಲಿ ಕೆಲವು ಕೀಟಗಳು ಹೆಚ್ಚು ಸಕ್ರಿಯವಾಗಿವೆ ಎಂದು ನಂಬುತ್ತಾರೆ.
ಯಾವಾಗಲೂ ವೈಜ್ಞಾನಿಕವಾಗಿ ಮೌಲ್ಯೀಕರಿಸದಿದ್ದರೂ, ಈ ಅವಲೋಕನಗಳು ಹೆಚ್ಚಾಗಿ ಶತಮಾನಗಳ ಪ್ರಾಯೋಗಿಕ ಜ್ಞಾನದಲ್ಲಿ ಬೇರೂರಿದೆ. Case studies. Case study 1: ಏಷ್ಯಾದಲ್ಲಿ ಅಕ್ಕಿ ಕೀಟಗಳು. ಆಗ್ನೇಯ ಏಷ್ಯಾದಲ್ಲಿ ಪೂರ್ಣ ಮತ್ತು ಅಮಾವಾಸ್ಯೆಯ ಹಂತಗಳಲ್ಲಿ ಕೆಲವು ಭತ್ತದ ಕೀಟಗಳ ಮೊಟ್ಟೆ ಇಡುವ ಚಟುವಟಿಕೆಯನ್ನು ರೈತರು ಗಮನಿಸಿದ್ದಾರೆ. ಈ ಅವಲೋಕನಗಳು ಗರಿಷ್ಠ ಕೀಟ ಚಟುವಟಿಕೆಯ ಅವಧಿಗಳನ್ನು ತಪ್ಪಿಸುವ ನೆಟ್ಟ ವೇಳಾಪಟ್ಟಿಗಳಿಗೆ ಕಾರಣವಾಗಿವೆ. ಕೇಸ್ ಸ್ಟಡಿ 2: ಆಫ್ರಿಕಾದಲ್ಲಿ ಮಿಡತೆಗಳು. ಮಳೆ ಮತ್ತು ಸಸ್ಯವರ್ಗದಿಂದ ಮಿಡತೆಗಳು ಹೆಚ್ಚು ಪ್ರಭಾವಿತವಾಗಿದ್ದರೂ, ನಿರ್ದಿಷ್ಟ ಚಂದ್ರನ ಹಂತಗಳಲ್ಲಿ ಸಮೂಹ ಮತ್ತು ಸಂತಾನೋತ್ಪತ್ತಿ ನಡವಳಿಕೆಗಳು ಹೆಚ್ಚಾಗಬಹುದು ಎಂದು ಕೆಲವು ಉಪಾಖ್ಯಾನ ಪುರಾವೆಗಳು ಸೂಚಿಸುತ್ತವೆ. ಕೇಸ್ ಸ್ಟಡಿ 3: ಸಂಗ್ರಹಿಸಿದ ಧಾನ್ಯ ಕೀಟಗಳು. ಭಾರತ ಮತ್ತು ಇತರ ಉಷ್ಣವಲಯದ ಪ್ರದೇಶಗಳಲ್ಲಿ ಅಮಾವಾಸ್ಯೆಯ ಅವಧಿಯಲ್ಲಿ ಮೊಟ್ಟೆಯಿಡುವಿಕೆಯನ್ನು ಹೆಚ್ಚಿಸಲು ವೀವಿಲ್ಸ್ ಮತ್ತು ಹಿಟ್ಟಿನ ಜೀರುಂಡೆಗಳಂತಹ ಸಂಗ್ರಹಿಸಿದ ಧಾನ್ಯ ಕೀಟಗಳನ್ನು ಗಮನಿಸಲಾಗಿದೆ, ಬಹುಶಃ ಡಾರ್ಕ್ ಪರಿಸ್ಥಿತಿಯಲ್ಲಿ ಹೆಚ್ಚಿನ ರಾತ್ರಿಯ ಚಟುವಟಿಕೆಯಿಂದಾಗಿ. ಚಂದ್ರ ಸಿಂಕ್ರೊನೈಸೇಷನ್ ಹಿಂದಿನ ಜೈವಿಕ ಕಾರ್ಯವಿಧಾನಗಳು. ನಿಖರವಾದ ಕಾರ್ಯವಿಧಾನಗಳನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳದಿದ್ದರೂ, ಹಲವಾರು ಅಧಿಸೆಗಳು ಅಸ್ತಿತ್ವದಲ್ಲಿವೆ. 1. ಮೆಲಟೋನಿನ್ ನಿಯಂತ್ರಣ. ಮೂನ್ಲೈಟ್ ಕೀಟಗಳಲ್ಲಿ ಮೆಲಟೋನಿನ್ ಉತ್ಪಾದನೆಯ ಮೇಲೆ ಪ್ರಭಾವ ಬೀರುತ್ತದೆ. ಮೆಲಟೋನಿನ್ ಸಿರ್ಕಾಡಿಯನ್ ಲಯಗಳ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಸಂತಾನೋತ್ಪತ್ತಿ ಹಾರ್ಮೋನುಗಳನ್ನು ನಿಯಂತ್ರಿಸಬಹುದು. 2. ಸಿರ್ಕಾಡಿಯನ್ ಮತ್ತು ಸಿರ್ಕಾಲನಾರ್ ಲಯಗಳು. ಕೀಟಗಳು ಆಂತರಿಕ ಜೈವಿಕ ಗಡಿಯಾರಗಳನ್ನು ಹೊಂದಿರಬಹುದು, ಅದು ಚಂದ್ರನ ಹಂತಗಳೊಂದಿಗೆ ಸಿಂಕ್ರೊನೈಸ್ ಮಾಡುತ್ತದೆ. 3. ಫೋಟೋಪೆರಿಯಡ್ ಸೂಕ್ಷ್ಮತೆ. ಅನೇಕ ಕೀಟಗಳು ಬೆಳಕಿನ ಉದ್ದ ಮತ್ತು ತೀವ್ರತೆಗೆ ಸೂಕ್ಷ್ಮವಾಗಿರುತ್ತವೆ. ಇದು ವಿಭಿನ್ನ ಚಂದ್ರನ ಹಂತಗಳಲ್ಲಿ ಸೂಕ್ಷ್ಮವಾಗಿ ಬದಲಾಗುತ್ತದೆ. ಚಂದ್ರನ ಪ್ರಭಾವವನ್ನು ಅಧ್ಯಯನ ಮಾಡುವಲ್ಲಿ ಸವಾಲುಗಳು. ಹೆಚ್ಚುತ್ತಿರುವ ಆಸಕ್ತಿಯ ಹೊರತಾಗಿಯೂ, ಕೀಟಗಳ ನಡವಳಿಕೆಯ ಮೇಲೆ ಚಂದ್ರನ ಹಂತಗಳ ಪ್ರಭಾವವನ್ನು ಅಧ್ಯಯನ ಮಾಡುವುದು ಹಲವಾರು ಸವಾಲುಗಳನ್ನು ಒದಗಿಸುತ್ತದೆ. ಪರಿಸರ ಗೊಂದಲಕಾರರು, ಹವಾಮಾನ, ತಾಪಮಾನ ಮತ್ತು ಆಹಾರ ಲಭ್ಯತೆಯು ವರ್ತನೆಯ ಮೇಲೆ ಪ್ರಭಾವ ಬೀರುತ್ತದೆ. ಪ್ರಭೇದ ನಿರ್ದಿಷ್ಟ ವ್ಯತ್ಯಾಸಗಳು. ಎಲ್ಲಾ ಕೀಟಗಳು ಚಂದ್ರನಿಂದ ಒಂದೇ ರೀತಿಯಲ್ಲಿ ಪ್ರಭಾವಿತವಾಗುವುದಿಲ್ಲ. ಪ್ರಾಯೋಗಿಕ ಮಿತಿಗಳು. ನಿಯಂತ್ರಿತ ಪರಿಸರದಲ್ಲಿ ಚಂದ್ರನ ಪರಿಸ್ಥಿತಿಗಳನ್ನು ಅನುಕರಿಸುವುದು ಕಷ್ಟ. ಕೃಷಿ ಪರಿಣಾಮಗಳು. ಚಂದ್ರ ಪ್ರಭಾವಿತ ಮೊಟ್ಟೆಯಿಡುವಿಕೆಯನ್ನು ಅರ್ಥಮಾಡಿಕೊಳ್ಳುವುದು ಕೀಟ ನಿರ್ವಹಣಾ ತಂತ್ರಗಳನ್ನು ಗಮನಾರ್ಹವಾಗಿ ಸುಧಾರಿಸುತ್ತದೆ.
1. ಕೀಟನಾಶಕ ಅಪ್ಲಿಕೇಶನ್ ಸಮಯ. ಗರಿಷ್ಠ ಮೊಟ್ಟೆಯಿಡುವ ಮೊದಲು ಅಥವಾ ಸಮಯದಲ್ಲಿ ಕೀಟಗಳನ್ನು ಗುರಿಯಾಗಿಸಲು ರೈತರು ಪೂರ್ಣ ಅಮಾವಾಸ್ಯೆಯ ದಿನಗಳ ಮೊದಲು ಅಥವಾ ನಂತರ ಕೀಟನಾಶಕಗಳನ್ನು ಅನ್ವಯಿಸಬಹುದು. 2. ಇಂಟಿಗ್ರೇಟೆಡ್ ಕೀಟ ನಿರ್ವಹಣೆ ಐಪಿಎಂ. ಕೀಟಗಳ ಏಕಾಏಕಿ ಜಯಿಸಲು ಚಂದ್ರನ ಚಕ್ರ ಡೇಟಾವನ್ನು ಐಪಿಎಂ ವ್ಯವಸ್ಥೆಗಳಲ್ಲಿ ಸಂಯೋಜಿಸಬಹುದು. 3. ಜೈವಿಕ ನಿಯಂತ್ರಣ ಸಮಯ. ಕೀಟಗಳ ಸಂತಾನೋತ್ಪತ್ತಿ ಚಕ್ರಗಳೊಂದಿಗೆ ಸಿಂಕ್ ಆಗಿ ಪರಭಕ್ಷಕ ಅಥವಾ ಪರಾವಲಂಬಿಗಳನ್ನು ಬಿಡುಗಡೆ ಮಾಡುವುದು ಪರಿಣಾಮಕಾರಿತ್ವವನ್ನು ಹೆಚ್ಚಿಸುತ್ತದೆ. ಭವಿಷ್ಯದ ಸಂಶೋಧನಾ ನಿರ್ದೇಶನಗಳು. ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ಹಂತಗಳಲ್ಲಿ ಕೀಟಗಳು ಮೊಟ್ಟೆಗಳನ್ನು ಇಡುತ್ತವೆ ಎಂಬ ಸಿದ್ಧಾಂತವನ್ನು ಮೌಲ್ಯೀಕರಿಸಲು ಮತ್ತು ವಿಸ್ತರಿಸಲು ಹೆಚ್ಚಿನ ಸಂಶೋಧನೆ ಅಗತ್ಯವಿದೆ. ದೀರ್ಘಕಾಲೀನ ಕ್ಷೇತ್ರ ಅಧ್ಯಯನಗಳು. ಅನೇಕ ಚಂದ್ರನ ಚಕ್ರಗಳ ಮೇಲೆ ಕೀಟ ಜನಸಂಖ್ಯೆಯನ್ನು ಗಮನಿಸುವುದರಿಂದ ಮಾದರಿಗಳನ್ನು ಬಹಿರಂಗಪಡಿಸಬಹುದು. ಆಣ್ವಿಕ ಅಧ್ಯಯನಗಳು. ಕೀಟಗಳಲ್ಲಿ ಚಂದ್ರನ ಸೂಕ್ಷ್ಮತೆಯ ಆನುವಂಶಿಕ ಆಧಾರವನ್ನು ಪರಿಶೀಲಿಸುವುದು. ತುಲನಾತ್ಮಕ ವಿಶ್ಲೇಷಣೆಗಳು. ಸಾರ್ವತ್ರಿಕ ಮತ್ತು ಸ್ಥಳೀಯ ಪ್ರವೃತ್ತಿಗಳನ್ನು ನಿರ್ಧರಿಸಲು ಜಾತಿಗಳು ಮತ್ತು ಪ್ರದೇಶಗಳಲ್ಲಿನ ವ್ಯತ್ಯಾಸಗಳನ್ನು ಅಧ್ಯಯನ ಮಾಡುವುದು. ತೀರ್ಮಾನ. ಕೀಟಗಳು ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನಗಳಲ್ಲಿ ಮೊಟ್ಟೆಗಳನ್ನು ಇಡುತ್ತವೆ ಎಂಬ ಅಧಿಸೆಯನ್ನು ವಿವಿಧ ವೀಕ್ಷಣಾ, ಪರಿಸರ ಮತ್ತು ಜೈವಿಕ ಒಳನೋಟಗಳಿಂದ ಬೆಂಬಲಿಸಲಾಗುತ್ತದೆ. ಎಲ್ಲ ಜಾತಿಗಳಿಗೆ ಸಾರ್ವತ್ರಿಕವಾಗಿ ಸಾಬೀತಾಗಿಲ್ಲವಾದರೂ, ಚಂದ್ರನ ಹಂತಗಳು ಕೀಟ ಸಂತಾನೋತ್ಪತ್ತಿ ನಡವಳಿಕೆಯ ಮೇಲೆ ಪ್ರಭಾವ ಬೀರುತ್ತವೆ ಎಂಬುದಕ್ಕೆ ಹೆಚ್ಚುತ್ತಿರುವ ಪುರಾವೆಗಳಿವೆ. ಈ ಸಂಬಂಧವನ್ನು ಅರ್ಥಮಾಡಿಕೊಳ್ಳುವುದು ಕೃಷಿ, ಕೀಟ ನಿರ್ವಹಣೆ ಮತ್ತು ಪರಿಸರ ಸಮತೋಲನಕ್ಕೆ ಪ್ರಮುಖ ಪರಿಣಾಮಗಳನ್ನು ಹೊಂದಿದೆ. ಕೀಟ ನಿಯಂತ್ರಣ ತಂತ್ರಗಳನ್ನು ಚಂದ್ರನ ಲಯಗಳೊಂದಿಗೆ ಜೋಡಿಸುವ ಮೂಲಕ ಕೀಟಗಳಿಂದ ಉಂಟಾಗುವ ಹಾನಿಯನ್ನು ತಗ್ಗಿಸಲು ನಾವು ಹೆಚ್ಚು ಪರಿಣಾಮಕಾರಿ, ಸುಸ್ಥಿರ ಮತ್ತು ಪರಿಸರ ಸಾಮರಸ್ಯದ ವಿಧಾನಗಳನ್ನು ಅಭಿವೃದ್ಧಿಪಡಿಸಬಹುದು.